ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ MAHANT MUDDANNA YouTube ಚಾನೆಲ್ಗೆ ಸ್ವಾಗತ. ಈ ಒಂದು ವಿಡಿಯೋದೊಳಗಡೆ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ನಿರೂಪಣೆಯನ್ನ ಯಾವ ರೀತಿ ಮಾಡೋದು ಅಂತೇಳಿ ಒಂದು ಮಾದರಿಯನ್ನ ಸಂಕ್ಷಿಪ್ತವಾಗಿ ನಾನು ನಿಮಗೆ ಹೇಳ್ಕೊಡ್ತೇನೆ. ಈ ಮಾದರಿಯನ್ನು ಇಟ್ಕೊಂಡು ನೀವು ನಿಮ್ಮ ಸ್ಕೂಲ್ದೊಳಗಡೆ ಏನಾದರೂ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡ್ತಾ ಇದ್ರಿ ಅಂದ್ರೆ ಇದು ನಿಮಗೆ ಬಹಳ ಯೂಸ್ಫುಲ್ ಆಗ್ತದೆ. ಸರಿ, ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಕಾರ್ಯಕ್ರಮದ ನಿರೂಪಣೆಯನ್ನ ಯಾವ ರೀತಿ ಮಾಡೋದು ಹಾಗಾದ್ರೆ ನೋಡ್ರಿ, ಕಾರ್ಯಕ್ರಮದ ನಿರೂಪಣೆ ಒಳಗಡೆ ನೋಡ್ರಿ, ಎಲ್ಲ ನೀವು ಕಾರ್ಯಕ್ರಮದ ಅಜೆಂಡಾವನ್ನ ಸ್ಕೂಲ್ ಒಳಗೆ ನಿಮ್ಮ ಶಿಕ್ಷಕರು ನಿಮಗೆ ಹೇಳಿಕೊಟ್ಟಿರ್ತಾರ. ಮೊದಲನೇದಾಗಿ ಕಾರ್ಯಕ್ರಮ ಪ್ರಾರಂಭ ಮಾಡುವಾಗ ಸ್ಟೇಜ್ ಮೇಲೆ ಹೋಗಿ ನೀವು ಮೈಕ್ ಹಿಡ್ಕೊಂಡ ತಕ್ಷಣ ಅಂತಂದ್ರೆ ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬೇಕು. ಇದ್ರ ಬಗ್ಗೆ ನಾನು ಮುಂದೆ ನಿಮ್ಗೆ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಶಿಕ್ಷಕರನ್ನ ವೇದಿಕೆಗೆ ಆಹ್ವಾನಿಸಬೇಕು, ಪ್ರಾರ್ಥನೆ ಗೀತೆಯನ್ನು ಹಾಡಿಸಬೇಕು, ಸ್ವಾಗತ ಗೀತೆಯನ್ನ ಹಾಡಿಸಬೇಕು, ಪುಷ್ಪದೊಂದಿಗೆ ಶಿಕ್ಷಕರ ಸ್ವಾಗತವನ್ನು ಮಾಡ್ಕೊಳ್ಬೇಕು, ಪ್ರಾಸ್ತಾವಿಕ ನುಡಿಯನ್ನ ಹೇಳಿಸಬೇಕು, ಉದ್ಘಾಟನೆ ಮಾಡಿಸಬೇಕು, ವಿದ್ಯಾರ್ಥಿಗಳಿಂದ ಕಾಣಿಕೆಯನ್ನ ಸಮರ್ಪಣೆ ಮಾಡಿಸಬೇಕು ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಂದ ಭಾಷಣ ಮತ್ತು ಹಾಡುಗಳನ್ನ ನಡೆಸಬೇಕು, ಆನಂತರ ಶಿಕ್ಷಕರ ಭಾಷಣವನ್ನ ಮಾಡಿಸಬೇಕು, ಕಾರ್ಯಕ್ರಮದ ಅಧ್ಯಕ್ಷರ ಅಧ್ಯಕ್ಷೀಯ ಭಾಷಣವನ್ನ ಮಾಡಿಸಬೇಕು, ವಂದನಾರ್ಪಣೆಯನ್ನ ಮಾಡಿಸ್ಬೇಕು. ನೋಡ್ರಿ, ಈಗ ಸ್ಟೇಜ್ ಮೇಲೆ ಹೋಗಿ ನಿಂತ ತಕ್ಷಣ ಮೈಕ್ ಹಿಡ್ಕೊಂಡ ತಕ್ಷಣ ಈ ರೀತಿಯಾಗಿ ನೀವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ರಿ. ಗುರು ಎಂದರೆ ಕೇವಲ ವ್ಯಕ್ತಿಯಲ್ಲ, ಶಕ್ತಿ. ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದ ಕಡೆ ಕರೆದುಕೊಂಡು ಹೋಗುವ ಪದವೇ ಗುರು. ಈ ದಿನ ನಾವು ನಮ್ಮ ಶಾಲೆಯಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವಾದ ಸೆಪ್ಟೆಂಬರ್ 5ರ ನಿಮಿತ್ತ ಶಿಕ್ಷಕರ ದಿನಾಚರಣೆ ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ವರ್ಣ ಮಾತ್ರಂ ಕಲಿಸಿದಾತಂ ಗುರು ಎಂಬಂತೆ ವಿದ್ಯೆ ಕಲಿಸಿದ ಎಲ್ಲ ಗುರುಗಳಿಗೂ ಶಿರಬಾಗಿ ನಮಸ್ಕರಿಸುತ್ತಾ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಹಿಂಗ ಹೇಳಿ ಕಾರ್ಯಕ್ರಮವನ್ನ ನೀವು ಪ್ರಾರಂಭ ಮಾಡಬೇಕು. ನೋಡ್ರಿ, ಮುಂದ ಶಿಕ್ಷಕರನ್ನ ಈಗಿದು ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ರಿ. ಈಗ ಶಿಕ್ಷಕರನ್ನ ವೇದಿಕೆಗೆ ಬರಮಾಡಿಕೊಳ್ಳುವಂಥದ್ದು ನೋಡ್ರಿ. ನಮ್ಮ ಶಾಲೆಯ ಎಲ್ಲ ಗುರು ಬಳಗವನ್ನು ಆತ್ಮೀಯವಾಗಿ ವೇದಿಕೆಗೆ ಆಹ್ವಾನಿಸುತ್ತೇನೆ. ನೀವು ಒಬ್ಬೊಬ್ಬರೇ ಶಿಕ್ಷಕರ ಹೆಸರುಗಳನ್ನ ನಾವು 1 2 ಅಂತ ಹಾಕಿಲ್ಲ, ಹಿಂಗ ಒಬ್ಬೊಬ್ಬರೇ ಶಿಕ್ಷಕರ ಹೆಸರನ್ನ ಹೇಳಿ ಅವರನ್ನ ನೀವು ವೇದಿಕೆಗೆ ಆಹ್ವಾನ ಮಾಡ್ಕೊಳ್ರಿ. ನಂತರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾಗ್ತದ. ನೋಡ್ರಿ, ಪ್ರಾರ್ಥನೆಯ ಕೂಗು ದೂರದಲ್ಲೆಲ್ಲೋ ಇರುವ ಭಗವಂತನಿಗಂತೂ ಮುಟ್ಟುತ್ತದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಮನದೊಳಗಿನ ಆತ್ಮಸ್ವರೂಪದ ಭಗವಂತನಿಗಂತೂ ತಲುಪುತ್ತದೆ. ಹೀಗೆ ನೀವು ಒಂದ್ ಯಾವ್ದಾದ್ರು ವಾಕ್ಯಗಳನ್ನ, ಸಾಲುಗಳನ್ನ ಬಳಸಿಕೊಂಡು, ಪದ್ಯಗಳನ್ನ ಬಳಸಿಕೊಂಡು ಅದರ ಬಗ್ಗೆ ಹೇಳಿ. ಈಗ ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ನೀವು ಯಾವ ತರಗತಿ ವಿದ್ಯಾರ್ಥಿಗಳು ಇರ್ತಾರಲ್ಲ, ಈಗ 10ನೇ ತರಗತಿ ವಿದ್ಯಾರ್ಥಿಗಳಿದ್ರಂದ್ರೆ 10ನೇ ತರಗತಿಯ ಸಹೋದರಿಯರು ಅಂತ ಹೇಳುದು, ಸಹೋದರರಿದ್ರೆ ಸಹೋದರರು ಅಂತ ಹೇಳುದು.
ಅವರು ಪ್ರಾರ್ಥನೆಯನ್ನ ಹಾಡಿ ಮುಗಿಸಿದ ನಂತರ ಅವರಿಗೆ ಧನ್ಯವಾದ ಹೇಳ್ಬೇಕಲ್ಲ, ಅವಾಗ ಮಧುರವಾದ ಪ್ರಾರ್ಥನೆ ಹಾಡಿದ ಸಹೋದರಿಯರಿಗೆ ಧನ್ಯವಾದಗಳು ಅಂತ ಹೇಳೋದು. ಇದಾದ ನಂತರ ಸ್ವಾಗತ ಗೀತೆ, ಸ್ವಾಗತ ಗೀತೆಯನ್ನ ಹಾಡೋರಿದ್ರೆ ಸ್ವಾಗತ ಗೀತೆ ಹಾಡಸ್ರಿ. ಸ್ವಾಗತ ಗೀತೆ ಇಲ್ಲ ಅಂದ್ರೆ ನೇರವಾಗಿ ಸ್ವಾಗತ ಭಾಷಣಕ್ಕೆ ನೀವು ಹೋಗ್ಬೋದು. ನೋಡ್ರಿ, ಅತಿಥಿ ದೇವೋಭವ ಎಂಬಂತೆ ಸ್ವಾಗತ ಗೀತೆಯ ಮೂಲಕ ನಮ್ಮ ಸರ್ವ ಶಿಕ್ಷಕರನ್ನು ಸ್ವಾಗತಿಸಲಿದ್ದಾರೆ 9ನೇ ತರಗತಿಯ ಸಹೋದರರು. ಸಹೋದರಿಯರಿದ್ರಂದ್ರ ಸಹೋದರಿಯರು. ಆಲ್ಮೋಸ್ಟ್ ಎಲ್ಲ ಹುಡುಗಿಯರನ್ನ ಹಾಡ್ತಾ ಇರ್ತಾರ ಹಾಡುಗಳನ್ನ, ಹೀಗಾಗಿ ಸಹೋದರಿಯರು ಅನ್ನುವಂಥದ್ದು ಸೂಕ್ತ ಆಗ್ತದ, ಅದನ್ನ ನೀವು ಬಳಸ್ರಿ. ಇಲ್ಲಿ ಎಷ್ಟನೇ ತರಗತಿಯವರು ಇರ್ತಾರಲ್ಲ ಡ್ಯಾಶ್ ಇದ್ದಲ್ಲಿ ಆ ತರಗತಿಯವ್ರನ್ನ ಹಾಕೊಂಡು ನೀವು ಕಾರ್ಯಕ್ರಮ ಮುಂದುವರಿಸ್ರಿ. ಅವರು ಹಾಡಿದ ನಂತರ ಸ್ವಾಗತ ಗೀತೆಯೊಂದಿಗೆ ಸ್ವಾಗತಿಸಿದ ಸಹೋದರಿಯರಿಗೆ ಧನ್ಯವಾದಗಳು ಅಂತ ಧನ್ಯವಾದ ಹೇಳ್ತೀರಿ. ಮುಂದೆ ಸ್ವಾಗತ ಭಾಷಣ ನೋಡ್ರಿ. ಪುಷ್ಪಗಳು ನಮ್ಮ ಮನದಾಳದ ಮಾತುಗಳನ್ನು ಬಿಂಬಿಸುತ್ತವೆ. ಪುಷ್ಪಗಳು ನಮ್ಮ ಆತ್ಮೀಯತೆಯ ಪ್ರೇಮದ ಸಂಕೇತಗಳಾಗಿವೆ. ಈಗ ನಮ್ಮ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಶಿಕ್ಷಕ ವೃಂದವನ್ನು ಆ ಪುಷ್ಪವನ್ನ ನೀಡುವ ಮೂಲಕ ಸ್ವಾಗತಿಸಲಿದ್ದಾರೆ ಡ್ಯಾಶ್ ಡ್ಯಾಶ್. ಯಾರು ಸ್ವಾಗತ ಭಾಷಣ ಮಾಡ್ತಾ ಇರ್ತಾರ ಅವರ ಹೆಸರನ್ನ ಹೇಳಿ ನೀವು ಅವ್ರನ್ನ ಸ್ವಾಗತ ಭಾಷಣ ಮಾಡ್ಲಿಕ್ಕೆ ವೇದಿಕೆಗೆ ಕರೀರಿ. ಯಾವಾಗ್ಲೂ ಸ್ವಾಗತವನ್ನ ಏನ್ ಮಾಡ್ಬೇಕಂದ್ರ ಪುಷ್ಪದೊಂದಿಗೆ ಸ್ವಾಗತ ಮಾಡಬೇಕು, ಹೂವನ್ನ ಕೊಡಬೇಕು, ಸ್ವಾಗತವನ್ನ ಮಾಡ್ಕೊಳ್ಬೇಕು. ಮುಂದ್ ನೋಡ್ರಿ ಪ್ರಾಸ್ತಾವಿಕ ನೋಡಿ. ಶಿಕ್ಷಕರ ದಿನಾಚರಣೆಯ ಕುರಿತಾಗಿ ಯಾರು ಪ್ರಾಸ್ತಾವಿಕವಾಗಿ ಮಾತನಾಡೋರು ಇರ್ತಾರ ಅವ್ರ ಹೆಸರನ್ನ ತಗೊಂಡು ಇದನ್ನ ನೀವು ಹೇಳಬೇಕು. ಶಿಕ್ಷಕರ ದಿನಾಚರಣೆಯ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದಾರೆ. ಯಾರು ಇರ್ತಾರಲ್ಲ ಅವ್ರ ಹೆಸರನ್ನ ನೀವು ಇಲ್ಲಿ ಹೇಳಿಬಿಡ್ರಿ. ಅವ್ರು ಮಾತನಾಡಿ ಹೋದ ನಂತರ ಅವ್ರಿಗೆ ಧನ್ಯವಾದಗಳು ಅಂತ ಹೇಳ್ರಿ. ಮುಂದೆ ಕಾರ್ಯಕ್ರಮದ ಉದ್ಘಾಟನೆ ಅದ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗಣ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ ಹಿಂಗ ಹೇಳ್ರಿ. ನಾನು ಇದು ಸೂಕ್ತ ಆಗ್ತದಂತ ಇದನ್ನ ಬಳಸ್ಕೊಂಡಿದ್ದೀನಿ. ಮತ್ ನಿಮಗೆ ಯಾವ್ದಾದ್ರು ಸೂಕ್ತ ಆಗ್ತಿತ್ತು ಅಂದ್ರೆ ಅದನ್ನ ನೀವು ಬಳಸ್ಕೊಳ್ರಿ. ನೋಡ್ರಿ, ಕಾರ್ಯಕ್ರಮವನ್ನ ಎರಡು ರೀತಿ ಉದ್ಘಾಟನೆ ಮಾಡಬಹುದು. ಒಂದು ಜ್ಯೋತಿ ಬೆಳಗಿಸುವ ಮೂಲಕ ಆದ್ರೂ ಮಾಡಬಹುದು, ಅಥವಾ ಸಸಿಗೆ ನೀರೆರೆಯುವ ಮೂಲಕ ಆದ್ರೂ ಮಾಡಬಹುದು. ಆ ಎರಡಕ್ಕೂ ಅನುಕೂಲ ಆಗುವ ರೀತಿ ಒಳಗೆ ನಾ ಹೇಳಿದ್ದೇನೆ ನೋಡ್ರಿ. ಜ್ಞಾನದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಡ್ಯಾಶ್ ಅವರಲ್ಲಿ ವಿನಂತಿಸುತ್ತೇನೆ. ಯಾರು ಇರ್ತಾರೋ ಅವ್ರ ಹೆಸರು ಹೇಳಿ ನೀವು ಅನೌನ್ಸ್ ಅನ್ನ ಮಾಡ್ರಿ. ಅಥವಾ ಸಸಿಗೆ ನೀರೆರೆಯವ್ರಿದ್ರಂದ್ರ ವಿದ್ಯಾರ್ಥಿಗಳೆಂಬ ಗಿಡಕ್ಕೆ ಜ್ಞಾನದ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ವಿನಂತಿಸುತ್ತೇನೆ. ಅವ್ರ ಹೆಸರನ್ನ ಇಲ್ಲಿ ಹಾಕೊಳ್ರಿ. ಈ ರೀತಿಯಾಗಿ ವಿದ್ಯಾರ್ಥಿಗಳೇ, ವಿಡಿಯೋ ಇಷ್ಟ ಆಗಾಕತ್ತೈತಿ ಅನ್ಕೋತೇನೆ. ನೀವೇನಾದ್ರೂ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡ್ರಿ.
ಈಗ ವಿದ್ಯಾರ್ಥಿಗಳಿಂದ ಕಾಣಿಕೆ ಸಮರ್ಪಣೆ ಮಾಡುವಂಥದ್ದು, ನೀವು ಪೆನ್ನು ಕೊಡ್ತಿರ್ತೀರಿ ಅಥವಾ ಬುಕ್ ಅನ್ನು ಕೊಡ್ತಿರ್ತೀರಿ, ನೀವೇನ್ ಪ್ಲಾನ್ ಮಾಡ್ಕೊಂಡಿರ್ತೀರಿ ನೋಡ್ರಿ, ಅದ್ರ ಪ್ರಕಾರ ಶಿಕ್ಷಕರಿಗೆ ಏನಾದ್ರೂ ಕೊಡ್ತೀರಿ ಈ ದಿವಸ ನೀವು ಕಾಣಿಕೆಯಾಗಿ ಗಿಫ್ಟ್ ಆಗಿ. ಆಗ ನೋಡ್ರಿ, ಏನೆಂದು ಮಾಡಲಿ ಗುರುವಿನ ಗುಣಗಾನ, ಅಂಧನಿಗೂ ದಾರಿ ತೋರುವುದು ಅಕ್ಷರದ ವರದಾನ, ತನು ಮನ ಧನ ಕೊಟ್ಟರೂ ತೀರದು ಅದರ ಋಣ, ಗುರುವಿಗೆ ಅರ್ಪಿಸುವೆ ಕಾಣಿಕೆಯ ಸಮರ್ಪಣೆ. ನಮ್ಮ ಎಲ್ಲ ಗುರುವೃಂದಕ್ಕೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕಿರು ಕಾಣಿಕೆ ಅರ್ಪಿಸಲಿದ್ದೇವೆ ಅಂತಿಷ್ಟು ಹೇಳಿ ನೀವು ಏನ್ ಪ್ಲಾನ್ ಮಾಡ್ಕೊಂಡಿರ್ತೀರಲ್ಲ ಆ ಪ್ಲಾನ್ ಪ್ರಕಾರ ಅವರು ಶಿಕ್ಷಕರಿಗೆ ನೀವು ಗಿಫ್ಟ್ ಅನ್ನ ಕೊಡ್ರಿ. ಮುಂದೆ ವಿದ್ಯಾರ್ಥಿಗಳಿಂದ ಭಾಷಣ ಪ್ರಾರಂಭ ಆಗ್ತಾವ. ಅವಾಗ ಮೊದಲನೇದಾಗಿ ನೋಡ್ರಿ, ನೀವು ಭಾಷಣ ಮಾಡ್ಲಿಕ್ಕೆ ಕರೆಯುವಾಗ ನಾ ಮೇಲೆ ಹೆಂಗ ಹೇಳಿಕೆಗಳನ್ನ ಸಾಲುಗಳನ್ನ ಪದ್ಯ ಬಳಸ್ಕೊಂಡೇನಿ ಹಂಗ ಇನ್ನೂ ನಿಮಗ ಬಳಸ್ಕೋಬೇಕು ಅನ್ಸಿತ್ತಪ್ಪ ಅಂತಂದ್ರೆ ನೀವು ಬಳಕೆ ಮಾಡ್ಕೊಳ್ರಿ. ಈಗ ನಾನ್ ನೇರವಾಗಿ ಹಂಗ ಹೇಳ್ಕೊಂತ ಹೋಗ್ತೇನೆ ನೋಡ್ರಿ. ಮೊದಲು ಒಬ್ರು ಯಾರು ಹುಡುಗ ಬರ್ತಾನ ಅಂತಂದ್ರೆ, ಭಾಷಣವನ್ನು ಮಾಡಲು ಬರಲಿ, ಶಿಕ್ಷಕರ ದಿನಾಚರಣೆಯ ಕುರಿತು ಭಾಷಣವನ್ನು ಮಾಡಲು ಬರಲಿದ್ದಾರೆ ಸಹೋದರ ಡ್ಯಾಶ್ ಡ್ಯಾಶ್ ಡ್ಯಾಶ್. ಅವರು ಭಾಷಣ ಮಾಡಿ ಹೋದ ನಂತರ ಧನ್ಯವಾದಗಳು ಅಂತ ಹೇಳ್ರಿ. ಹಿಂಗ ಎಷ್ಟ್ ಜನ ಇರ್ತಾರಲ್ಲ ಹಂಗ ಹೇಳ್ರಿ. ಹಾಡ್ ಹಾಡೋರು ಇದ್ರು ಅಂದ್ರು ಸಹಿತ ಅವ್ರ ಹಾಡ್ ಹಾಡೋರ್ನ ಇನ್ವೈಟ್ ಮಾಡ್ರಿ, ವೇದಿಕೆಗೆ ಆಹ್ವಾನ ಮಾಡ್ರಿ. ನಂತರ ಶಿಕ್ಷಕರಿಂದ ಭಾಷಣಲ, ಗುರುವೇ ನಿಮ್ಮ ಮಾತೇ ನಮಗೆ ನುಡಿಮುತ್ತು, ಗುರುವೇ ನಿಮ್ಮ ನುಡಿಯೇ ನಮಗೆ ವೇದ ಮಂತ್ರ, ಗುರುವೇ ನಿಮ್ಮ ನುಡಿಯೇ ನಮಗೆ ಹಿತವಚನ, ಗುರುವೇ ನಿಮ್ಮ ಹಿತವಚನವೇ ನಮಗೆ ಬಾಳ ದೀಪ. ಹಿಂಗ ನೀವು ಕೊಟೇಶನ್ಸ್ ಗಳನ್ನ ಪದ್ಯಗಳನ್ನ ಬಳಕೆ ಮಾಡ್ಕೊಳ್ರಿ ಹೇಳಿ. ಈಗ ನಮ್ಮ ಶಿಕ್ಷಕರು ಈ ಶಿಕ್ಷಕರ ದಿನಾಚರಣೆ ಕುರಿತು ಮಾತನಾಡಬೇಕೆಂದು ಸವಿನಯ ಪ್ರಾರ್ಥನೆ. ಮೊದಲನೇದಾಗಿ ಯಾರು ಮಾತಾಡೋರು ಇರ್ತಾರಲ್ಲ ಅವ್ರ ಹೆಸರನ್ನ ಬಳಕೆ ಮಾಡ್ಕೊಳ್ರಿ ಇಲ್ಲಿ. ಈಗ ನಮ್ಮ ಶಾಲೆಯ ಯಾವ ಶಿಕ್ಷಕರು ಇರ್ತಾರ ಆ ಹೆಸರು ಹಾಕೊಳ್ರಿ ಇಲ್ಲಿ. ಈಗ ನಮ್ಮ ಶಾಲೆಯ ಈ ಶಿಕ್ಷಕರು ಶಿಕ್ಷಕರ ದಿನಾಚರಣೆ ಹಾಗೂ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಬೇಕೆಂದು ವಿನಂತಿಸುತ್ತೇನೆ ಅಂತ ಹೇಳ್ರಿ. ಶಿಕ್ಷಕರು ಭಾಷಣವನ್ನು ಮಾಡಿ ಹೋದ ನಂತರ ಅವರಿಗೆ ಧನ್ಯವಾದಗಳನ್ನ ಹೇಳ್ರಿ. ಹಿಂಗ ಮುಂದುವರ್ಸ್ರಿ. ಆನಂತರ ಕೊನೆಗೆ ಅಧ್ಯಕ್ಷೀಯ ಭಾಷಣ ಇರ್ತದ. ಯಾರ್ ಅಧ್ಯಕ್ಷ ಇರ್ತಾರಲ್ಲ ಅವ್ರ ಹೆಸರನ್ನ ತಗೊಂಡು ಹೇಳ್ಬೇಕು. ಘನ ಅಧ್ಯಕ್ಷತೆಯ ಸ್ಥಾನವನ್ನ ಅಲಂಕರಿಸಿರುವ, ಇಲ್ಲಿ ನಿಮ್ಮ ಹೆಸರು, ಅವ್ರ ಹೆಸರನ್ನ ಹಾಕ್ರಿ. ಇವರು ಅಧ್ಯಕ್ಷೀಯ ಭಾಷಣ ಮಾಡಬೇಕೆಂದು ವಿನಂತಿಸುತ್ತೇನೆ ಅಂತ ಇಷ್ಟು ಹೇಳ್ರಿ. ಅವ್ರ ಅಧ್ಯಕ್ಷೀಯ ಭಾಷಣ ಮಾಡಿದ್ಮೇಲೆ ಅವರಿಗೆ ಧನ್ಯವಾದಗಳನ್ನ ಹೇಳ್ರಿ. ಕಾರ್ಯಕ್ರಮದ ಕೊನೆಯ ಹಂತ ವಂದನಾರ್ಪಣೆ. ಕಾರ್ಯಕ್ರಮದ ಕೊನೆಯ ಹಂತ ವಂದನಾರ್ಪಣೆ. ಸರ್ವರಿಗೂ ವಂದನೆಗಳನ್ನು ಅರ್ಪಿಸಲಿದ್ದಾರೆ. ನಿಮ್ ಯಾರಾದ್ರೂ ನಿಮ್ ಸಹೋದರ ಸಹೋದರಿ, ನಿಮ್ ಪಾರ್ಲಿಮೆಂಟ್ ಮೆಂಬರ್ಸು, ಯಾವ್ದಾದ್ರು ವಿದ್ಯಾರ್ಥಿಗಳು ಇರ್ತಾರ ಅವ್ರ ಹೆಸರನ್ನ ಹೇಳ್ರಿ. ಅವ್ರು ಬಂದು ವಂದನಾರ್ಪಣೆಯನ್ನ ಮಾಡ್ತಾರೆ. ಇದು ಇಷ್ಟು ಕಾರ್ಯಕ್ರಮ ನಿರೂಪಣೆಯ ಒಂದು ಅಜೆಂಡಾ. ವಿದ್ಯಾರ್ಥಿಗಳೇ, ನಿಮಗ ಇದು ಕ್ಲಿಯರ್ ಆಗೈತಿ, ಅರ್ಥ ಆಗೈತಿ ಅನ್ಕೋತೇನೆ, ನಿಮ್ಗೆ ಇಷ್ಟ ಆಯ್ತು ಅನ್ಕೋತೇನೆ, ನಿಮಗ್ ಒಂದ್ ಮಾಡೆಲ್ ನಿರೂಪಣೆ ಸಿಕ್ತು ಅನ್ಕೋತೇನೆ. ವಿಡಿಯೋ ನೋಡಿ ನಿಮಗ್ ಖುಷಿ ಆಗಿತ್ತಂದ್ರೆ ಪ್ಲೀಸ್ ಕಮೆಂಟ್ ಅನ್ನ ಮಾಡ್ರಿ. ಹಾಗೆ ಸಾಧ್ಯ ಆದಷ್ಟು ವಿಡಿಯೋವನ್ನ ಶೇರ್ ಮಾಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ತಮಗೆಲ್ರಿಗೂ ಧನ್ಯವಾದಗಳು.